ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮುತ್ತು ಅಂತ ಸರ್.
ನಿಮ್ದು ಯಾವ ಊರು?
ನಮ್ಮದು ಅಲ್ಲೇ kukanpalli ಹತ್ರ ದನಕಂದೊಡ್ಡಿ ಅಂತ ಸರ್, ಕೊಪ್ಪಳ ಜಿಲ್ಲೆ.
ಹೌದಾ? ಗಾಡಿ ಯಾವ್ಯಾವ ಸಂತೆಯಲ್ಲಿ ಓಡಿಸ್ತೀರಣ್ಣ?
ಇದು sindhanoor, kukanpalli, Amingad ಮತ್ತು ಹಾವೇರಿ ಹಿಂಗೆ ಹೋಗ್ತೀವಿ ಸರ್.
ಯಾವ್ಯಾವ ಕಡೆ ಹೋಗ್ತೀರಣ್ಣ?
ಕರ್ನಾಟಕದ ಯಾವ ಮೂಲೆಗಾದ್ರೂ ಹೋಗ್ತೀವಿ ಸರ್.
ಯಾವ್ಯಾವ ಸಂತೆಗಳಲ್ಲಿ ಇರ್ತೀರಾ ನೀವು?
ಈ sindhanoor, kukanpalli, Amingad, ಹಾವೇರಿ ಸಂತೆಗೆ ಹೋಗ್ತೀವಿ ಸರ್.
ಹಾಂ. ಮರಿ ಎಲ್ಲ ನೀವೇ ಸೆಲೆಕ್ಟ್ ಮಾಡ್ತೀರಾ ಕೆಲವೊಂದು ಸಲ?
ಹಾಂ, ಸೆಲೆಕ್ಟ್ ಮಾಡಿ ಅವ್ರಿಗೆ ಬೇಕಂದರೆ ಅವ್ರಿಗೆ ವಾಟ್ಸಪ್ ಮೂಲಕ ಹಾಕಿ ಕಳಿಸ್ತೀವಿ ಸರ್.
ಹಾಂ.
ನಾವೇ ಹೋಗಿ ಒಂದು ನಮ್ಮದೇ ಗಾಡಿ ಐತಲ್ಲ, ಹಾಕಿ ಕೊಟ್ಟು ಬಂದ್ಬಿಡ್ತೀವಿ ಸರ್.
ಎಷ್ಟು ಮರಿ ಹಿಡಿಯುತ್ತೆ ನಿಮ್ಮ ಗಾಡೀಲಿ?
ನಮ್ಮ ಗಾಡಿಯಲ್ಲಿ 80ರಿಂದ 100 ಮರಿ ಹಿಡಿತು ಸರ್.
ಓಕೆ. ಮತ್ತು ರೇಟೆಲ್ಲ ಹೇಗೆ ನೀವು ಕಿಲೋಮೀಟ್ರ್ ಲೆಕ್ಕನ ಹೇಗೆ?
ರೇಟು ಅವರು ಮರಿ ಓನರ್ ಹತ್ರ ಮತ್ತು ತಗೊಳ್ಳೋ ಓನರ್ಗೆ ಇದು ಮಾಡಿ ನಾವು ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡು ಅವ್ರಿಗೆ ಇದು ಮಾಡ್ಕೊಂಡು ನಮ್ಮ ಗಾಡೀಲಿ ಹಾಕೊಂಡು ಹೋಗ್ತೀವಿ ಸರ್.
ಅಣ್ಣ, ಅದೇ ಕಿಲೋಮೀಟ್ರಿಗೆ ಎಲ್ಲ ಹೇಗೆ ತೊಗೋತೀರಣ್ಣ? ಬಾಡಿಗೆ ಎಲ್ಲ ಏನು ಚಾರ್ಜ್ ಮಾಡ್ತೀರಾ?
ಇಲ್ಲ, ಕಿಲೋಮೀಟ್ರು ಅಂದರೆ ಅವ್ರಿಗೆ ಕಿಲೋಮೀಟ್ರು ಇದು ಮಾತಾಡ್ತೀವಿ ಸರ್. ಇಲ್ಲ, ಹೋಂಡಾ ಗುತ್ತಿಗೆನೇ ಮಾತಾಡ್ತೀವಿ ಸರ್.
ಹೌದಾ?
ಹಾಂ
ಕಡಿಮೆ ರೇಟಲ್ಲಿ ಮಾಡಿಕೊಡ್ತೀರಾ?
ಹಾಂ, ಕಡಿಮೆ ರೇಟಲ್ಲೇ ಬಾಡಿಗೆ ಬರೋದು ಸರ್.
ಓಕೆ ಅಣ್ಣ. ಒಟ್ಟಿನಲ್ಲಿ
ಮರಿ ಕೂಡ ಕಡಿಮೆ ರೇಟಲ್ಲೇ ಇದು ಮಾಡಿಕೊಡ್ತೀವಿ ಸರ್.
ಎಲ್ಲ ಕಡೆನೂ ಹೋಗ್ತೀರಾ?
ಹಾಂ, ಎಲ್ಲ ಕಡೆ ಹೋಗ್ತೀವಿ ಸರ್. ಇಡೀ ಆಲ್ರೌಂಡ್ ಐತೆ, ಇದು ಮಾಡ್ತೀವಿ.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ ನೀವು?
ಇದು ನಾನು 12 ವರ್ಷದಿಂದ ಇದು ಮಾಡ್ತೇನೆ, ಡ್ರೈವಿಂಗ್ ಫೀಲ್ಡಲ್ಲಿ ಇದು ಮಾಡ್ತಾಯಿದ್ದೀನಿ. ಕುರಿ ಗಾಡಿನೇ 12 ವರ್ಷ ಆಯಿತು ಸರ್ ಇವಾಗ.
ಕುರಿ ಗಾಡಿನೇ 12 ವರ್ಷದಿಂದ ಓಡಿಸ್ತಿದ್ದೀರಾ?
ಹಾಂ, 12 ವರ್ಷ ಆಯಿತು ಸರ್ ಇವಾಗ.
ಓಕೆ ಅಣ್ಣ. ಕೊನೆಯದಾಗಿ ನಿಮ್ಮ ನಂಬರ್ ಹೇಳ್ಬಿಡಿ ಅಣ್ಣ.
9110421482.
ಓಕೆ ಅಣ್ಣ. ನಿಮ್ಗೆ ಯಾರಿಗಾದ್ರೂ ಫೋನ್ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಸ್ವಲ್ಪ ಉಪಯೋಗ ಆಗೋ ರೀತಿಲಿ ಮಾಡಿಕೊಡಿ ಅಣ್ಣ.
ಓಕೆ ಓಕೆ ಸರ್, ಹಂಗೆ ಮಾಡಿಕೊಡ್ತೀವಿ sir.
Thank you ಅಣ್ಣ.
Thank you, thank you.